ಮಾಡಿರುವೆನು.
ನಿಮ್ಮಪ್ಪ ಮಾಡ್ಯಾರ ಅಮ್ಮಯ್ಯಮ್ಮ.
ಈ ಜನನಿ ನನ್ನ ಕೂಡ ನೋಡಲಿಲ್ಲ, ಇಷ್ಟು ಮಾತನಾಡಿಸುತ್ತಿಲ್ಲ.
ಹಾ.
ಅಮ್ಮ ಜನನಿ, ನಿನ್ನ ಮಗಳ ಸಮನಾದ ರತಿದೇವಿ ಬಂದಿರುವನು, ನನ್ನ ಕೂಡ ಮಾತನಾಡಮ್ಮ ಜನನಿ ಸೌಖ್ಯಪ್ರದಾಯಿನಿ.
ಅಪ್ಪ ಸಾರಥಿ, ಈಕೆಯು ಯಾರು?
ಅಮ್ಮಯ್ಯ, ಯಾರ ನನಗೆ ಕೂಡ ಗೊತ್ತಿಲ್ಲ ನಿಮ್ಮ.
ಈಕೆಯ ಗೊಡವೆ ನಮಗೇಕೆ ಬೇಕು? ಮುಂದಕ್ಕೆ ಹೋಗ.
ನಡಮ್ಮ, ಹೋಗ್ಬಿಡಣ.
ನಿಲ್ಲು ನಿಲ್ಲು ತಾಯಿ ಸೌಖ್ಯಪ್ರದಾಯಿನಿ. ನನ್ನ ತಂದೆಯಾದನು ಕಮಲರಾಜನು ನಿನ್ನನ್ನು ಕರೆದುಕೊಂಡು ಬಾ ಎಂದು ಸ್ವತಃ ನನ್ನನ್ನೇ ಕಳಿಸಿರುವನು. ಜಾಗ್ರತೆಯಿಂದ ಹೋಗೋಣ ಬಾ ತಾಯಿ ಸೌಖ್ಯಪ್ರದಾಯಿನಿ.
ಅಮ್ಮ ಮಗಳೇ, ನಿನ್ನ ತಂದೆಯು ಮಾಡಿದ ಮರ್ಯಾದೆಯೇ ಸಾಕಾಗಿರುವುದು.
ಜನನಿ, ಹಾ.
ಮತ್ತು ನಿನ್ನ ತಂದೆಗೆ ನನ್ನ ಮುಖವನ್ನು ಹೇಗೆ ತೋರಿಸಲಿ ಮಗಳೇ? ಮಾಡಬೇಡ ಮತ್ತೆ ಕೆರಗಳೇ.
ಓ ಜನಕ,
ಆಗೋ ಅಮ್ಮಯ್ಯ,
ಪರಮಪತಿವ್ರತೆಯಾದ ಪಾಂಚಾಲಿಯನ್ನು ಕರೆದುಕೊಂಡು ಬರುವೆನು.
ಹಾ.
ಆಕೆಯನ್ನು ಮಾತನಾಡಿಸಿ ಆಕೆಯನ್ನು ಸತ್ಕರಿಸಿ ಮಾಡು. ಜನಕ, ಜಗದಿ ವಿಚಾರಿಸ್ತಾನೆ.
ನಿನ್ನ ಇಷ್ಟದಂತಾಗಲಿ ಮಗಳ. ಅಮ್ಮ ದ್ರುಪದ ನಂದಿನಿಯಾದ ದ್ರೌಪದಿ, ಅಮ್ಮ ತಾಯಿ, ನಾನು ಮಾಡಿದ ತಪ್ಪನ್ನು ಕ್ಷಮಿಸು, ಸಮಾಧಾನವನ್ನು ವಹಿಸು. ಅಮ್ಮ ಪಾಂಚಾಲಿ, ಈ ಪೀಠವನ್ನು ಅಲಂಕರಿಸು. ಅಮ್ಮ ದ್ರೌಪದಿ, ಈ ಅನ್ನವು ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನೆಂದು ಭಾವಿಸು. ಅವೋ ಅಮ್ಮಯ್ಯ, ನಾನು ಮಾಡಿದ ಅಪರಾಧವನ್ನು ಕ್ಷಮಿಸು. ಅಮ್ಮ ದ್ರೌಪದಿ, ಈ ಕೋಯನ್ನ ಸುಂದರ ನಂದಿನಿಗಾದ ರತಿ ದೇವಿಯಮ್ಮ ಏಕದಿಂದ ಮನ್ಮಥನಿಗೆ ಕೊಟ್ಟು ಲಗ್ನವನ್ನು ಮಾಡಿಕೊಡುವೆನು. ಅಮ್ಮ ಮಗಳೇ, ಜಾಗ್ರತೆಯಿಂದ ನಿಮ್ಮ ಅಣ್ಣಂದಿರಾದ ಬಲರಾಮಕೃಷ್ಣರನ್ನು ನಾಳೆ ಉದಯಕ್ಕೆ ಕರ್ಕೊಂಡು ಬಾರಮ್ಮ ದ್ರೌಪದಿ. ನೀನು ಹೋಗದು ಜಾಗೃತಿ.
ನಿನ್ನ ಇಷ್ಟದಂತಾಗಲಿ ಅಣ್ಣಯ್ಯ.
ಶ್ರೀಕೃಷ್ಣ ಪರಮಾತ್ಮ ಬಾಬಾ ಕೃಷ್ಣ.
ಅಯ್ಯೋ ಎಲಾ ಸಾರಥಿ, ಕನ್ಯೆಯನ್ನು ಹುಡುಕಲು ಹೋದ ಎನ್ನ ತಂಗಿಯು ಇದುವರೆಗೂ ಬರಲಿಲ್ಲ.
ದೇವಾ, ಹೌದು ದೇವಾ.
ಅಯ್ಯೋ ಸಾರಥಿ, ಎನ್ನ ತಂಗಿಯಳಿಗೆ ಕನ್ಯೆ ದೊರೆಯಿತೋ ಇಲ್ಲವೋ?
ದೇವಾ,
ಇಲ್ಲ ಇಲ್ಲ, ಆಗೈತೆ.
ಅಯ್ಯೋ ಶಿವನೇ, ನಿನ್ನ ಸಖನಾದ ನನಗೆ ಎಂತ ಘನವಾದ ಚಿಂತೆಯನ್ನು ಉಂಟು ಮಾಡಿದೆ.
ಅವ್ರ ಮಾತಿಗೆ ಹೇಳಿದ್ರು ಅವ್ರು ಆಡ್ಬೇಕಲ್ಲ.
ಎಲಾ ಸಾರಥಿ, ಯಾವ ಪರ್ವತವನ್ನು ಹತ್ತಿ ಎನ್ನ ಪ್ರಾಣ.
ದೇವಾ,